ಏನು ಬೆಂಗಳೂರು ಕೇಂದ್ರದಲ್ಲಿ ಬಿಜೆಪಿಯಿಂದ ಯಾರು ಸ್ಪರ್ಧೆ ಮಾಡ್ತಾರೆ, ಕಾಂಗ್ರೆಸ್ನಿಂದ ಯಾರೆಲ್ಲ ಸ್ಪರ್ಧೆ ಮಾಡ್ತಾರೆ ನೋಡ್ತಾ ಹೋಗೋಣ. ನೋಡಿ, ಕಾಂಗ್ರೆಸ್ನಿಂದ ಯುವ ಮುಖಂಡ ಮೊಹಮ್ಮದ್ ನಲಪಾಡ್ ಅವರು ಸ್ಪರ್ಧೆ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಮೊಹಮ್ಮದ್ ನಲಪಾಡ್ ಅವರ ಹೆಸರು ಬಹಳ ಕೇಳ್ಬರ್ತಾ ಇದೆ ಬೆಂಗಳೂರು ಕೇಂದ್ರದಿಂದ. ಹಾಗೆ PC Mohan, ಇಲ್ಲಿ ಬೆಂಗಳೂರು ಕೇಂದ್ರದಲ್ಲಿ ಈ ಬಾರಿ Nalapad versus PC Mohan, present ಆಗಿ PC Mohan ಅವರಿದ್ದಾರೆ. ಕಳೆದ 2-3 ಬಾರಿಯಿಂದನೂ ಕೂಡ ಅವರೇ ಕಂಟಿನ್ಯೂಸ್ ಆಗಿ ಗೆದ್ಕೋತಾ ಬರ್ತಾ ಇರೋದು. ಇಲ್ಲಿ ನಲಪಾಡ್ ಅವರ ಪ್ಲಸ್ ಪಾಯಿಂಟ್ ಏನಿದೆ ಬೆಂಗಳೂರು ಕೇಂದ್ರದಲ್ಲಿ ಅವರು ಸ್ಪರ್ಧೆ ಮಾಡಿದ್ರೆ? ನೋಡಿ, ಕಾಂಗ್ರೆಸ್ನಿಂದ young and energetic leader Mohammed ನಲಪಾಡ್ಗೆ ticket fix ಆಗಿದೆ. ಅವರೇನೆ ಬೆಂಗಳೂರು ಕೇಂದ್ರದಿಂದ ಕಾಂಗ್ರೆಸ್ನಿಂದ. ಅವರ ಪ್ಲಸ್ ಪಾಯಿಂಟ್ ನಾವು ನೋಡೋದಾದ್ರೆ ಅವರ ತಂದೆ MLA NA Harris ಅವರ ಬಲ ದೊಡ್ಡ ಮಟ್ಟದಲ್ಲಿ ಇದೆ. ಅದರ ಜೊತೆಗೆ ಅಲ್ಪಸಂಖ್ಯಾತ ಕೋಟ, ಮಾಸ್ ಯೂತ್ ಬೇಸ್ ಇದೆ ನಲಪಾಡ್ ಅವರಿಗೆ. ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಕಳೆದ ಬಾರಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ರು. ಅದರ ಜೊತೆಗೆ ಒಳ್ಳೆಯ ಹೋಲ್ಡ್ ಇಟ್ಕೊಂಡಿದ್ದಾರೆ ಮೊಹಮ್ಮದ್ ನಲಪಾಡ್ ಅವರು. ಇನ್ನು PC Mohan ಅವರ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ. ಬಿಜೆಪಿಯ ನಾನ್ ಕಾಂಟ್ರವರ್ಷಿಯಲ್ ಲೀಡರ್ ಆಗಿದ್ದಾರೆ. ಯಾವುದೇ ರೀತಿಯ ಕಾಂಟ್ರವರ್ಷಿಯಲ್ ಇಲ್ಲ PC Mohan ಅವರಿಗೆ. ಯಾರು ಕೂಡ ಇದುವರೆಗೂ ಅವರ ಬಗ್ಗೆ ಚಕಾರ ಎತ್ತಿಲ್ಲ. ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಆ ಪ್ರಭಾವ ಇದೆ PC Mohan ಅವರಿಗೆ. ಮತದಾರರೊಂದಿಗೆ ನಿಕಟ ಸಂಪರ್ಕವನ್ನ ಇಟ್ಕೊಂಡಿದ್ದಾರೆ. ಕೇಂದ್ರ ನಾಯಕರ ಕೃಪಾಶೀರ್ವಾದವೂ ಕೂಡ PC Mohan ಅವರಿಗಿದೆ. ಒಟ್ಟಾರೆ ಈ ಬಾರಿಯ ಲೋಕಸಭೆಯಲ್ಲಿ ಮೊಹಮ್ಮದ್ ನಲಪಾಡ್ ವರ್ಸಸ್ PC Mohan Bengaluru ಕೇಂದ್ರದಲ್ಲಿ. ಮತ್ತೊಂದು ಕಡೆ ನೋಡಿ, ನಾವೀಗ ನಿಮ್ಗೆ ಪಕ್ಕಾ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾರು ಕೂಡ ಹೇಳಿಲ್ಲ, ನಾವೇ ಪ್ರಪ್ರಥಮವಾಗಿ ಹೇಳ್ತಾ ಇರೋದು. ಇದು ಬಿಟಿವಿಯಲ್ಲಿ ಮಾತ್ರ 28 ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಯಾವ ಅಭ್ಯರ್ಥಿಗಳು ಯಾವ ಯಾವ ಕ್ಷೇತ್ರದಿಂದ ಕಣಕ್ಕಿಳಿತಾರೆ ಅನ್ನೋದ್ರ ಬಗ್ಗೆ ಪಕ್ಕಾ ಲಿಸ್ಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ಇದೇ ಪಕ್ಕಾ. ಬೆಂಗಳೂರು ಕೇಂದ್ರದಿಂದ ಇವರೇನೆ, ಬೆಂಗಳೂರು ಉತ್ತರದಿಂದ ಇವರೇನೆ, ಬೆಂಗಳೂರು ದಕ್ಷಿಣದಿಂದ ಇವರೇನೆ. ಮತ್ತೊಂದು ಬೆಂಗಳೂರು ಗ್ರಾಮಾಂತರ.